Raibag ತಾಲೂಕಿನ ಮುಗಳಖೋಡ ಪಟ್ಟಣದ ಹರಣಕೋಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಘಟನೆ. ಸುಮಾರು ಏಳೆಂಟು ತಿಂಗಳ ಹಿಂದೆ ಶಾಲೆಯಲ್ಲಿ ಹಳೆಯ ಶೌಚಾಲಯ ಕೆಡವಿ ಜಿಲ್ಲಾ ಪಂಚಾಯಿತಿಯ ಮೂರು ಲಕ್ಷ ರೂಪಾಯಿ ಅನುದಾನ ಅಡಿಯಲ್ಲಿ ಹೊಸ ಶೌಚಾಲಯ ನಿರ್ಮಿಸಿದ್ದಾರೆ. ಹೊಸ ಶೌಚಾಲಯ ಕಳಪೆ ಕಾಮಗಾರಿಯಾಗಿದ್ದರಿಂದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ರಾಯಭಾಗ ಜಿಲ್ಲಾ ಪಂಚಾಯಿತಿ ಅಧಿಕಾರಿ ಆರ್ ಬಿ ಮನುವಡ್ಡರ್ ಅವರಿಗೆ ಎರಡು ಮೂರು ಬಾರಿ ಮನವಿ ಕೊಟ್ಟರು ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಯಾಕೆ? ಈ ಶಾಲೆಯಲ್ಲಿ ಸುಮಾರು ಒಂದೂರ ತೊಂಬತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಅದರಲ್ಲಿ ತೊಂಬತ್ತು ವಿದ್ಯಾರ್ಥಿನಿಯರು ಕಲಿಯುತ್ತಿದ್ದಾರೆ. ಶಾಲೆಯಲ್ಲಿ ಹೊಸ ಶೌಚಾಲಯ ಕಳಪೆ ಕಾಮಗಾರಿಯಾಗಿ ಕಟ್ಟಡ ಅರ್ಧಕ್ಕೆ ನಿಂತು ನಾಲ್ಕರಿಂದ ಐದು ತಿಂಗಳು ಕಳೆದರೂ ಇತ್ತ ಕಡೆ ಸಂಬಂಧಿಸಿದ ಅಧಿಕಾರಿಗಳು ಯಾರು ಯಾಕೆ ಭೇಟಿ ಕೊಟ್ಟಿಲ್ಲ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಶಾಲೆಯ ವಿದ್ಯಾರ್ಥಿನಿಯರು ಶಾಲೆಯ ಬದಿಯಲ್ಲಿ ಕಂಬಿನ ಗದ್ದೆಯಲ್ಲಿ ನೀರಿನ ಕಾಲುವೆಗಳಲ್ಲಿ ಶೌಚಕ್ಕೆ ಹೋಗುತ್ತಿದ್ದಾರೆ. ಈ ವಿಷಯ ಮಕ್ಕಳ ಪಾಲಕರ ಗಮನಕ್ಕೆ ಬರುತ್ತಿದ್ದಂತೆ ಪಾಲಕರು ಹೆಣ್ಣು ಮಕ್ಕಳನ್ನ ಈ ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಹಾಗಾದ್ರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗಲು ಸಾಧ್ಯನಾ? ಈ ಕಾಮಗಾರಿಗೆ ಸಂಬಂಧಪಟ್ಟ ಗುತ್ತಿಗೆದಾರನನ್ನ ಶಾಲೆಯ ಮುಖ್ಯ ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರು ಕಳಪೆ ಕಾಮಗಾರಿ ಬಗ್ಗೆ ಕೇಳಿದ್ರೆ ಕಾಮಗಾರಿ ಬಿಲ್ನ ನಾನು ಹೇಗೆ ತೆಗಿಬೇಕು ಎನ್ನುವುದು ನನಗೆ ಗೊತ್ತು, ನೀವು ಏನ್ ಮಾಡ್ತೀರಾ ಮಾಡಿ, ಯಾವ ಎಂಎಲ್ಎ, ಎಂಪಿ ಹಾಗೂ ಯಾವ ಅಧಿಕಾರಿಗಳಿಗೆ ಏನು ಹೇಳ್ತೀರಾ ಹೇಳಿ ಎಂದು ಉಡಾಫೆಯ ಮಾತುಗಳನ್ನಾಡುತ್ತಿದ್ದಾನೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಮಂಗಳ ಪನದೆ ಮಾತನಾಡಿದರು. ಕಟ್ಟಡಕ್ಕೆ ಶಾಲೆಯ ಹಳೆಯ ಕಲ್ಲುಗಳನ್ನ ಬಳಸಿ ಕಳಪೆ ಕಾಮಗಾರಿ ಮಾಡಿದ್ದಲ್ಲದೆ ಶಾಲೆ ರಜೆ ಇದ್ದ ಸಂದರ್ಭದಲ್ಲಿ ಕೇವಲ ಎರಡು ದಿನಗಳಲ್ಲಿ ಕಟ್ಟಡ ಪೂರ್ಣ ಮಾಡಿದ್ದಾರೆ. ಕಟ್ಟಡ ರಿಕ್ವೈರಿ ಆಗಲು ಬಿಟ್ಟಿಲ್ಲ ಮತ್ತು ಸರಿಯಾಗಿ ನೀರು ಕೂಡ ಹೊಡೆದಿಲ್ಲ. ಶಾಲೆಗೆ ಶೌಚಾಲಯಕ್ಕೆ ಬಳಸುವ ಕೆಳಗಡೆ ನೀರಿನ ಟ್ಯಾಂಕ್ನು ಅಗೆದ ಗುಂಡಿಯನ್ನ ಹಾಗೇ ಬಿಟ್ಟಿದ್ದಾರೆ. ಏನಾದ್ರೂ ಅನಾಹುತವಾದರೆ ಇದಕ್ಕೆ ಯಾರು ಹೊಣೆಗಾರರು? ಈ ಶೌಚಾಲಯ ಸಂಪೂರ್ಣ ಕಳಪೆಯಾಗಿತ್ತು. ಆದ್ರಿಂದ ಇದನ್ನ ಕೆಡವಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹೊಸ ಗುಣಮಟ್ಟದ ಕಟ್ಟಡ ನಿರ್ಮಿಸಿ ಕೊಡಬೇಕು ಎಂದು ಶಾಲೆಯ ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷ, ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಕೋರಿಕೆಯಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಟ್ಟಡ ಪರಿಶೀಲಿಸಿ ಮೊಂಡ ಗುತ್ತಿಗೆದಾರನ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಹಾಗೂ ಕಳಪೆ ಕಟ್ಟಡವನ್ನ ಸಂಪೂರ್ಣ ತೆರವುಗೊಳಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೊಸ ಶೌಚಾಲಯ ನಿರ್ಮಿಸಿ ಗದ್ದೆ ಕಾಲುವೆಗಳಲ್ಲಿ ಶೌಚಕ್ಕೆ ಹೋಗುವುದನ್ನ ತಪ್ಪಿಸ್ತಾರಾ ಎಂದು ಕಾದು ನೋಡಬೇಕಿದೆ. Yallappa Mabanur, S nine T V, Raybag.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರನಕುಡಿ ಶಾಲೆಯ ಪ್ರಧಾನ ಗುರುಗಳು ಆದ ನಾನು ಬಿ ಆರ್ ಹಳಿಂಗಳಿ. ಈ ಶೌಚಾಲಯದ ಕುರಿತು ನಾ ತಿಳಿಸೋದೇನೆಂದ್ರೆ, ಈ ನಮ್ಮ ಸ್ಕೂಲಿಗೆ ಶೌಚಾಲಯ ಮೊದಲಿನ ಕಟ್ಟಡ ಎಲ್ಲ ಡ್ಯಾಮೇಜ್ ಆಗಿತ್ತು. ಎಷ್ಟೋ ಮನವಿ ಕೊಟ್ಟದಕ್ಕೆ ಸ್ಯಾಂಕ್ಷನು ಆಯ್ತು ರೀ.
ಸ್ಯಾಂಕ್ಷನ್ ಆಗಿ ಅವ್ನು ಕಾಂಟ್ರ್ಯಾಕ್ಟರ್ ಕಟ್ಟಕ್ಕೆ ಬಂದ, ಎಸ್ಟಿಮೇಟ್ ಕಾಪಿ ಕೊಡ್ಲಾರ್ದ ಕಟ್ಟಕ್ಕೆ ಇದ್ದ. ನೋಡು, ನಾಳೆ ಯಾರೋ ಎಸ್ ಡಿ ಎಮ್ ಸಿ ಅವ್ರು ಬಂದ್ ಮಾಡ್ರು ಇದ ಎಂದು ಎಲ್ಲರಿಗೂ ಹೇಳ್ದವ, ನಾ ಎಲ್ಲ ಸರಿ ಮಾಡ್ತೀನಿ, ಬ್ಯಾರು ಬಂದು ನೋಡಲಿ ಅಂತ ಹೇಳಿ ಪ್ರಾರಂಭ ಮಾಡಿದರೆ, ಆ ರಜೆ ಅವಧಿ ಒಳಗೆ ಬಂದ ಆ ಇಟಂಗಿ ಚೂರ ಇದರಲ್ಲಿ ಎಲ್ಲ ಕಟ್ಟಿದ. ಎಸ್ಟಿಮೇಟ್ ಕಾಪಿ ತೊಗೊಂಬ ಅಂತ ತಂದ್ರೂ ತಂದು ಕೊಡಲಿಲ್ಲ. ಗೌಂಡ್ಯಾರನ್ನ ಕಳ್ಸೋ ಕಾಂಟ್ರಾಕ್ಟ್ರಿಗೆ ಹೇಳ್ರಿ ಅಣ್ಣವ್ರ, ಅವ್ರು ಒಂದು ಇಟ್ಟಿಟ್ಟು ಕಟ್ಟಡ ಅರ್ಧೊಟ್ಟು ಮುಗಿಸ್ಯಾರ. ಮುಗಿಸಿದಾಗ ಎಲ್ಲ ಎಸ್ ಡಿ ಎಮ್ ಸಿ ಅವರು ಎಲ್ಲರೂ ಕೂಡಿ ಮೀಟಿಂಗ್ ತೊಗೊಂಡ ಇದು ಕಳಪೆ ಆಗೈತಿ, ಕಟ್ಟಬೇಡ ಅಂತೇಳಿ ಬಂದ್ ಮಾಡಿರಿ. ಆ ಬಂದ್ ಮಾಡಿದ್ರೂ ಸಹಿತ ಶನಿವಾರ ರವಿವಾರ ರಜೆ ಅವಧಿ ಒಳಗೆ ಗುರುತಿಲ್ಲದ ಅದನ್ನು ಅರ್ಧೊಟ್ಟು ಸ್ಲ್ಯಾಪ್ ಹಾಕಿ ಹೋದ್ರಿ. ಅದು ಪೂರ್ತಿ ಎಲ್ಲ ನಾವು ಬಂದ್ ಮಾಡಿ ಏರಿ ಕಟ್ಟಿರತ್ತ ಗೌಂಡ್ಯಾಗಳಿಗೆ ಹೇಳೋಣ ಬಿಟ್ಟರು. ಅದಕ್ಕೊಂದು ತಕರಾರು ಅರ್ಜಿನೂ ಕೊಟ್ಟಿವ್ರಿ ನಾವು ಜಡ್ ಪಿ ಆಫೀಸಿಗೆ. ಮತ್ತು ನಾವು ಜಡ್ ಪಿ ಸಾಹೇಬ್ ಇಂಜಿನಿಯರು ಬಂದು ನೋಡಿ ಅದನ್ನು ಎಲ್ಲ ಇದು ಕೆಲಸ ಕಾಮಗಾರಿ ಸರಿಯಾಗಿಲ್ಲ, ಇದನ್ನು ಕಿಡಿ ಕಟ್ಟಕ್ಕೆ ಹಸ್ತು ಬಂದು ಇಡ್ಸಿರತ್ತೆ ಹೇಳಿದ್ರು.
ಸರ, ಈಗ ಹುಡುಗರು ಎಲ್ಲಿ ಹೋಗ್ತಾವೆ ರೀ? ಏನು ಪ್ರಾಬ್ಲಮ್ ಐತ್ರಿ?
ಈ ಹುಡುಗರು ಮತ್ತಿನ್ನು ಅನಿವಾರ್ಯವಾಗಿ ಹೊರಗೆ ಹೊಂಟವ್ರಿ.
ಅದು ಅದಕ್ಕೆ ಏನಾಗ
ಮತ್ತು ಹೈಸ್ಕೂಲ್ ಕಟ್ಟಡಕ್ಕೆ ಹೋಗ್ರಿ ಒಂದಿಟ ಮುಗಿತಕ ಅಂದ್ರೂ ಅದು ದೂರ ಆಕತಿ. ಹುಡುಗರು ನಮ್ಮ ಕಣ್ಣು ತೆಪ್ಪಿಸ್ಕ್ಯಾರ, ಇಲ್ಲೇ ಸಾಲಿ ಬಾಜು ಕಬ್ಬಿನ ಪಡಕ್ಕೆ ಹೋಗ, ಅಲ್ಲಿ ಹೋಗ ಈ ರೀತಿ ರೀ.
ಹೈಸ್ಕೂಲ್ ಶಾಲೆಗೆ ಹೋಗ್ತಾರೆ ಸರ್. ಹೈಸ್ಕೂಲ್ ಹೈಸ್ಕೂಲ್ ಶಾಲೆಗೆ ಹೋಗ್ಬೇಕಾದ್ರೆ ಒಂದು ರಸ್ತೆ ಮಧ್ಯದಲ್ಲಿ ರಸ್ತೆ ಇದೆ.
ನಡು ಮಧ್ಯದಾಗ ರಸ್ತೆ ಐತ್ರಿ, ರಸ್ತೆ ದಾಟಿ ಅಲ್ಲಿ ಹೋಗ್ಬೇಕಾದ್ರೂ ದೂರ, ಸಣ್ಣ ಸಣ್ಣ ಹುಡುಗರ ಹೋಗಕ್ಕೆ ತೊಂದರೆ ಐತ್ರಿ.
ರಸ್ತೆ ಅದ. ಅದ ಈಗ ರಸ್ತೆ ಹೋಗ್ತಕ್ಕ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಗಾಳಿ.
ಹ್ಞೂ ನಾವು ಕಾಂಟ್ರಾಕ್ಟ್ರ್ ನಾವು ವಿಚಾರ ಮಾಡೋಕ್ಕಾಗಿ ಅವ್ನು ಇಲ್ಲ ನಾ ಬಾ ಅಂದ್ರೆ ನಾಳೆ ಬಂದು ಮುಗಿಸ್ನತ್ತಾನು, ಆದ್ರೆ ಅದನ್ನು ಕಿಡಿ ಕಟ್ಟಕ್ಕೆ ಅವ್ನು ತಯಾರಿಲ್ಲ. ಇಲ್ಲ ನೀ ಮತ್ತು ಅದನ್ನು ಡೆಮಾಲಿಷನ್ ಮಾಡಿ ಹೊಸ ಪಾಯ ಹಾಕಿ ಕಟ್ಟು, ಅಲ್ಲಿವರೆಗೆ ಬರಬೇಡತ್ತ ನಾವು ಹೇಳ್ಕೊತ ಬಂದ್ರಿ. ಇನ್ನೂವರೆಗೆ ಆ ಇಂಜಿನಿಯರ್ ಆಗಲಿ ಯಾರೂ ಏನೂ ಕ್ರಮ ತಗೊಳ್ಳಿಲ್ಲ. ಮತ್ತು ನಾವು ಬಿ ಆರ್ ಸಿಗೂ ಅಲ್ಲಿ ಶಿಕ್ಷಣಾಧಿಕಾರಿಗಳನ್ನ ಕೇಳ್ಕೊಂಡು ಅಲ್ಲಿಯೂ ಒಂದು ಇದನ್ನು ಕೊಟ್ಟು ಬಂದಿದ್ರು, ಈ ರೀತಿ ಕಟ್ಟಡ ಅರ್ಧುಟಕ್ಕೆ ನಿಂತೈತಿ ಎಲ್ಲ ಮಾತಾಡ್ತೀನತ್ತ ಕಾಂಬ್ಳೆ ಸರ್ ಅಂದ್ರು ರೀ.
ಏನಂದ್ರೆ ಸರ್, ಶಿಕ್ಷಣ ಅಧಿಕಾರಿಗಳು ಏನಂದ್ರೆ?
ಅದೇ ದಿನ ಹಚ್ಚಿರ್ರಿ ಅವ್ರ ಫೋನ ಹಚ್ಚಿ ಅವ್ರಿಗೆ ಅತ್ತಾರನ ಜೋಡಿ ಮಾತಾಡ್ರಿ. ಇಲ್ರಿ ನಾ ಎಲ್ಲ ಬರೋಬ್ಬರಿನ ಕಟ್ಟೀನಿ ಅಂತ ಅವ್ರಿಗೆ ನಾ ಇದ್ದ ಬಂದು ನೋಡ್ರಿ ಸರ್ ನಾವು ಅಂತಾಳೆ ಅವ್ರಿಗೂ ಹೇಳಿ ಬಂದಿದ್ರು ರೀ.
ಅವರು ಇನ್ನ ಬಂದು ನೋಡಿಲ್ರಿ.
ಹ್ಞೂ ಇದು ನಾವು ಅವ್ರು ಬ ಬಂದು ಯಾಕೆ ಇಳಿಸ್ತಿದ್ರು ರೀ, ನಮ್ಮ ತಪ್ಪಿದ್ರೆ ಅದು ಕಟ್ಟಡ ಸರಿ ಆಗಿಲ್ಲ ನಾನು ಬಂದು ಇಡ್ಸಿದ್ವಿ ರೀ. ಅದಕ್ಕೆ ಏನೂ ಅವ್ರು ಕಾಂಟ್ರ್ಯಾಕ್ಟ್ರ್ ತಪ್ಪರ್ಲ.
ಕಾನ್ ಕಾಂಟ್ರಾಕ್ಟ್ರ್ ತಪ್ಪು ರೀ. ಕೆಲಸ.
ಕಾಂಟ್ರಾಕ್ಟರ್ ಕೇಳೋಣ ಏನಂತಾನೆ ರೀ?
ಕಾಂಟ್ರಾಕ್ಟ್ರ್ ಕೇಳ ನಾವು ಮೊದಲು ಏನಂದ್ರೆ ಎಸ್ ಡಿ ಎಮ್ ಸರ್ ಕೇಳುವಾಗ ಅವ್ರಿಗೆ ಇಲ್ಲ ನಾ ಬಿಲ್ ತಕ್ಕೋದು ಗುರ್ತೈತಿ ಅಂತ ಹೇಳಿ ಮಾತಾಡಿದರೆ ಅವ್ರು ಅದಕ್ಕೆ ತಕರಾರು ಕೊಟ್ಟರು, ಬಂದು ಇಳಿ ಸರ್.
ಹ್ಞೂ, ತಮ್ಮ ಹೆಸರು?
ನಮ್ಮ ಹೆಸರು ಬಿ ಆರ್ ಹಳಿಂಗಳಿ ಅಂತೇಳಿ, ಪ್ರಧಾನ ಗುರುಗಳು.
ಓಕೆ.
ನಮ್ಮ ಶಾಲೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರನಕೋಡಿ. ಈ ಶಾಲೆಗೆ ನಮ್ಮ ಮಕ್ ನಮ್ಮ ಮಕ್ಕಳಿಗೆ ಶೌಚಾಲಯದಿಂದ ತೊಂದರೆ ಆಗ್ತಿತ್ತು. ಅದರಿಂದ ನಾವು ಮನವಿ ಕೊಟ್ಟು ಇದನ್ನು ಮಾಡಿ ಪಿ ಡಬ್ಲ್ಯೂ ಡಿಯಿಂದ ಈ ಶೌಚಾಲಯವನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡ ಕಾರಣಕ್ಕೆ ಈ ಕಾಂಟ್ರಾಕ್ಟ್ರ್, ಈ ಕಾಮಗಾರಿಯನ್ನು ಹಿಡಿದಂಥ ಕಾಂಟ್ರಾಕ್ಟ್ರ್ ಸರಿಯಾಗಿ ಕೆಲಸ ಮಾಡಿಲ್ಲ, ಅವ ಕಳಪೆ ಕಾಮಗಾರಿ ಮಾಡ್ಯಾನು. ಮಕ್ಕಳಿಗೆಲ್ಲ ತೊಂದರೆ ಆಗತೈತೆ ರೀ. ಮೊದ್ಲು ಬಂದ ಕೂಡಲೇ ನಾ ಫೌಂಡೇಶನ್ ಹಾಕುವಾಗನ ಇನ್ನೂ ಫೌಂಡೇಶನ್ ಹಾಕಿಲ್ಲ, ಚೆನ್ನಾಗಿ ಆಗಿಲ್ಲ, ನೀವು ಇನ್ನೂ ಚೆನ್ನಾಗಿ ಮಾಡಿರಿ ಅಂತ ಹೇಳಿದ್ರೂ ಕೂಡ ನಮ್ಮ ಮಾತು ಕೇಳದೆ ಫೌಂಡೇಶನ್ನ ಇಲ್ದ ಅದು ಕಟ್ಟಡ ಮಾಡ್ಯಾರ ರೀ. ಮ್ಯಾಲೆ ಬಂದು ಒಟ್ಟು ಎರಡು ಮೂರು ದಿವ್ಸದೊಳಗೆ ಆ ಕಟ್ಟಡನ ಮುಗಿಸಿ ಮ್ಯಾಲೆ ಸ್ಲಾಪ್ ಹಾಕಿ ಬಿಟ್ಟರು. ಈಗ ಸದ್ ಮಕ್ಕಳು ಹೋಗಿ ಕೂತ್ರೆ ಬೀಳೋ ಪರಿಸ್ಥಿತಿ ಒಳಗೆ ಅದು ಕಾಮಗಾರಿ ಆಗೈತೆ ರೀ. ಅದಕ್ಕೆ ಈಗ ನಮ್ಗೆ ಇಮಿಡಿಯೇಟ್ಲಿ ಮಾಡಿಕೊಡಂದ್ರೂ ಕೂಡ ಇದು ಡಿಲೇ ಆಗೈತಿ. ಇದರಿಂದ ನಾವು ಪ್ರತಿಯೊಂದು ಪಿ ಡಬ್ಲ್ಯೂ ಡಿಗೂ ಎರಡು ಸರ್ ಎರಡು ಮೂರು ಸರ್ತಿ, ಹಾಂ ಜಿಲ್ಲಾ ಪಂಚಾಯತಿಗೂ ಎರಡು ಮೂರು ಸರ್ತಿ ನಾವು ಮನವಿನೂ ಕೊಟ್ಟಿವಿ.
ಜಿಲ್ಲಾ ಪಂಚಾಯತ್
ಆದಷ್ಟು ನಮ್ಮ ಶಿಕ್ಷಕರು, ಆಮೇಲೆ ಶಿಕ್ಷಕಿಯರು ಹಾಗೂ ಮಕ್ಕಳು ಎಲ್ಲರೂ ಕೂಡಿಸಿ ನಾವು ಪ್ರತಿಯೊಂದು ಎಲ್ಲ ಪ್ರಯತ್ನ ಮಾಡಿದರೂ ಕೂಡ ಇದು ಡಿಲೇನ ಆಗ್ತಾ ಬಂದಿದೆ. ಈಗ ಕಾಮಗಾರಿ ನಿಂತ್ಕೊಂಡು ಒಂದು ನಾಲ್ಕೈದು ತಿಂಗಳಾಯ್ತು. ಈಗ ಮಕ್ಕಳು ನಮ್ಮ ಜೂನ್ಕೆಲ್ಲ ಮಕ್ಕಳು ಬಂದರು ಶೌಚಾಲಯಕ್ಕೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಪಾಲಕರು ನಮಗೇನಂತಾರು, ನಿಮ್ಮಲ್ಲಿ ಸೌಕರ್ಯ ಚೆನ್ನಾಗಿದನಿಲ್ಲ, ನಮ್ಮ ಮಕ್ಕಳನ್ನ ಕಳ್ಸಕ್ಕೆ ಹಿಂದೆ ಮುಂದೆ ನೋಡತ್ತಾರು. ಅದಕ್ಕೆ ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಕೊರತೆ ಆಗತ್ತೈತೆ ರೀ. ಅದಕ್ಕೆ ಇದರಿಂದ ಎಚ್ಚೆತ್ತುಕೊಂಡು ಎಲ್ಲ ಇವ್ರಿಗೂ ಕೂಡ ನಾವೆಲ್ಲ ಅಧಿಕಾರಿಗಳಿಗೂ ಮನವಿ ಮಾಡ್ಕೊಂಡು ಹೇಳಿದ್ರು ಕೂಡ ಯಾರೂ ನಮ್ಮ ಮಾತು ಕೇಳದೆ ಕಾಂಟ್ರಾಕ್ಟ್ರ್ ನಮಗೆ ಏನಂತಾನಂದ್ರೆ ಉದಾ ಇದನ್ನು ಮಾತಾಡ್ತಾ ಉದಾರ ಇದರಿಂದ ಮಾತಾಡ್ ಹಾಂ ಉಡಾಪೆ ಮಾತುಗಳನ್ನು
ಉಡಾಫೆ ಮಾತುಗಳು,
ಏನು ಏನು ಏನಂತ ಮಾತಾಡ್ತಾರೆ?
ಹಾಂ ನೀವೇನು ಮಾಡೋದು ಮಾಡ್ಕೋತೀರಿ ಮಾಡ್ಕೋರಿ, ನಾವು ಬಿಲ್ ನಾವು ಹೇಗೆ ತೆಗಿಬೇಕು ಗೊತ್ತು, ಎಮ್ ಎಲ್ ಎ ಹೋಗ್ತಿರೋ ಅಥವಾ ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ಈ ಥರ ಮಾತು ನಮಗೆ ಪ್ರಶ್ನೆ.
ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಬಂದಿರೇನು ರೀ?
ಸಂಬಂಧಪಟ್ಟ ಅಧಿಕಾರಿ ಬಂದು ನೋಡಿ ಕೂಡ ಯಾವುದೇ ಥರದ ಇದನ್ನು ತೊಗೊಂಡಿಲ್ಲ ಅವ್ರು, ಕ್ರಮ ಕೈಗೊಂಡಿಲ್ಲ ಅವರು.
ಕ್ರಮ ಕೈಗೊಂಡಿಲ್ಲ.
ಅದಕ್ಕೆ ನಮಗೆ ಇನ್ನು ಯಾ ಯಾವ ರೀತಿ ಮಾಡಬೇಕು? ಈಗ ನಮ್ಮ ಮಕ್ಕಳಿಗೆ ಶೌಚಾಲಯ ಅವಶ್ಯ ಐತಿ.
ಈಗ ಶೌಚಕ್ಕೆ ಎಲ್ಲಿ ಹೋಗ್ತಾರೆ ಹುಡುಗರು?
ಶೌಚಕ್ಕೆ ಹೊರಗೆ ಹೊರಗಡೆ ಬೇರೆ ಕಬ್ಬಿನ ಗದ್ದೆಯಲ್ಲಿ ಆ ಆ ಥರ ಎಲ್ಲ ಹೋಗುತ್ತಾ ಹೋಗ್ತಾ ಇರಬೇಕಾದ್ರೆ ಪಾಲಕರೆಲ್ಲ ನಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾರೆ, ನಮಗೇನು ಮಾಡಬೇಕು ಅಂತೂ ತೋರಿಸ್ತಾ ಇಲ್ಲ.
ಕಬ್ಬಿನ ಗದ್ದೆ.
ತಮ್ಮ ಹೆಸರು?
ಮಂಗಲ್ ಸಂಜೀವ್ ಪಣದಿ, ಅಧ್ಯಕ್ಷರು S D M C, Haranakodi ಶಾಲೆ.